ಅಲ್ಲ ಸರ್, ಅವ್ರ ಜೊತೆ ನಾವು ಸಂ
ಯಾ ಏನ್ ಚರ್ಚೆ ಮಾಡ್ತೀರಿ ಸರ್? ಪ್ರತಿಯೊಂದು ತಾಲೂಕಿನ ಹೆಂಗ ಹೇಳ್ಕೊತವ್ರ, ಹೆಂಗ್ ಹೋರಾಟ ಮಾಡುದ? ಏ ತಮ್ಮ ಮಾತಾಡಕತ್ತೀನಿಲ್ಲ, ಜರ ಶಾಂತಿ ಇರೋದ್ ಕಲಿ. ನೀವು ಬರೇ ಚರ್ಚೆ ಮಾಡ್ತೀರಿ ಹಂಗ ಹಿಂಗಂದ್ರೆ ಏನ್ ಸರ್? ತಹಸೀಲ್ದಾರ್ ಸಾಹೇಬ್ರು ಬಿಡ್ರಿ, ಕಡೆ ಸೈಡ್ ಬಿಡ್ರಿ, ನೀವು ಬರೀ. ಏನ್ ಯಾವ ಯಾರ ಕಡೆ ಚರ್ಚೆ ಮಾಡೋರು, ಯಾರು ಹೇಳೋರು?
ಸರ, ಸರ್ಕಾರ ನಿರ್ದೇಶನ ಪ್ರಕಾರ ಸಾವಸನ್ನಿಗೆ ಒಂದ್ ಸಾವಿರ ನಾಲ್ಕು ಎಂ ಟಿ ಇದೆ.
ಹಾ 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 ಈಗ ನಾವ್ ಹೋರಾಟ ಮಾಡಕತ್ತೀವಿ, ರಸ್ತೆ ಬಂದ್ ಆಗೈತಿ, ಈಗ ಮಾತಾಡ್ತಂತೀರಿ, ನೀವ್ ಏನ್ ಫ್ಯಾಕ್ಟ್ರಿಗೆ ಹೋಗ್ತೀನಿ ಅಂತೀರಿ, ಹೆಂಗ್ರಿ ಸರ್ ಇದ?
ಅಲ್ಲ ಸರ್, ನಾವು ಎಷ್ಟು ಸಲ ಮಾತಾಡಿದೀವಿ ಅನ್ನೋದು ತಮ್ಮ ಗಮನಕ್ಕಿರಲಿ.
ಹಾ
ನಾವು ಸುಮಾರು ಒಂದು ನಾಲ್ಕು.
ಈಗ ಒಂದ್ ಹತ್ ಸರ್ ಇವ್ರನ್ನ ಕರ್ಕೊಂಡು ಹೋಗ್ರಿ, ಒಂದ್ ಹತ್ತು ನಿಮಿಷ ಕಡೆ ಸರ್ ಇವ್ರನ್ನ ಕರ್ಕೊಂಡು ಹೋಗ್ರಿ. ಕರ್ಕೊಂಡು ಹೋಗಿ ಯಾರ ಜೊತೆ ಮಾತಾಡ್ತಾರ, ಏನ್ ಚರ್ಚೆ ಮಾಡ್ತಾರ, ಎಷ್ಟ್ ದಿನದಾಗ ನಮಗ್ ಖರೀದಿ ಮಾಡ್ತೀರಿ, ಏನ್ ಮಾಡ್ತೀರಿ, ನಮಗ್ ಬಂದಿಲ್ಲ ಹೇಳ್ರಿ. ಅವ್ರ ಒಂದ್ ಇಪ್ಪತ್ತು ನಿಮಿಷ ಮಾತಾಡೋರು ಹೋಗ್ ಸರ್, ಕರ್ಕೊಂಡು ಹೋಗ್ರಿ. ಏ ತಮ್ಮ ನಿಮ್ ಸ್ಟಾರ್ಟ್ ಮಾಡಿ. ಏ ಕುಂಡ್ರಿ ತಮ್ಮ, ಹೋಗಕ್ ಬಂದಿರ ಇಲ್ಲಿ ಕುಂಡ್ರಿ, ಕೆಳಗೆ ಹಂಗೆ ಕೊಡಕತ್ತೀರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಈಗ ದಯಮಾಡಿ ತಾವೆಲ್ಲರೂ ಕೂತ್ಕೊಳ್ರಿ, ಮಾಧ್ಯಮದವ್ರನ್ನ ಹಚ್ಬಿಟ್ಟು ನೀವೆಲ್ಲರೂ ಕೂತ್ಕೊಳ್ರಿ. ಈಗ ನಮಗ ಇದು ತಿಳಿದೇ ಐತಿ, ಆಟನ ತಿಳಿದಿತ್ತು, ನಾವ ಇದನ್ನ ಮಾಡಬಾರ್ದು ಅನ್ನೋ ಲೆಕ್ಕಾಚಾರದಾಗ ನಾವು ಇದ್ದೀವಿ.
ಇನ್ನೇನು ಕಾಕಾರ ಆಕ್ಸಿಡೆಂಟ್ ಆಗಿತ್ತು, ಸ್ವಲ್ಪ ದವಾಖಾನೆಗೆ ಅಟೆಂಡ್ ಮಾಡ್ಲಿಕ್ಕೆ.
ಮಾತಾಡ್ತಾರೆ ಇನ್ನ ಏನ ಐತೆ ಟೈಮ್, ಇನ್ನ ಈಗೇನ್ ಮುಗಿಸ್ಲಾತ್ತಾರ.
ದೇವ್ರ ದೇವ್ರ ಆಮೇಲೆ ಮಾತಾಡ್ತಲ್ಲ.
ಈಗ ಅದೇನೋ ಫ್ಯಾಕ್ಟ್ರಿ ಹೇಳ್ರ, ಆ ಫ್ಯಾಕ್ಟ್ರಿ ಯಾವ ಪುಣ್ಯಾತ್ಮ ಐತೆ ನನಗ್ ಗೊತ್ತಿಲ್ಲ. ಅವ್ ಫ್ಯಾಕ್ಟ್ರಿ ಹಿಂದ್ ನಾಳೆ ಹಿಂದ್ ನಾಳೆ ಇನ್ನೊಂದ್ ಎರಡ್ ತಿಂಗಳು ತಗೋಲಿಲ್ಲ ಅಂದ್ರೆ ನಾವ್ ಏನ್ ಮಾಡೋದೈತಿ? ನಮಗ್ ಒಟ್ ನಾಳೆ ಚಾಲೂ ಆಗ್ಬೇಕಾಗಿತ್ತು ಇದು ಅಷ್ಟ. ಇದನ್ ಬಿಟ್ರ ಆ ಕಾಕಾಕ್ನ ಗೋಪಾಕ್ನ ಕತ್ತಿ ನಮಗ್ ಬೇಕಾಗಿಲ್ಲ. ಇದೆಷ್ಟರಿ ಎಷ್ಟಾದ್ರೆ ನಿಮ್ದು ಒಪ್ಪಿಗೆ ಐತಿಲ್ರಿ? ನಾಳೆ ಚಾಲೂ ಆದ್ರ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ದಯಮಾಡಿ ಇದೊಂದಿಟ ಬಿಸಿ ಮುಟ್ಟುವತ್ತ ನಾವು ಬಿಸಿಲಾಕ್ ಕೂತಿದೀವಿ, ಇದ್ರ ಒಂದಿಟ ಗಾಳಿ ಬಿಡ್ಕೋರಿ ನೀವೆಲ್ಲರೂ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್.